ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಈಗೇನಾಗ್ತದೆ ಫೈನಲಿ ಇಲ್ಲಿ ಕಾವೇರಿ ಅವರ ಪ್ಲಾನ್ ವರ್ಕೌಟ್ ಆಗೇ ಬಿಡ್ತಾ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮೀ ವೈಶ್ ಇಬ್ಬರು ಕೂಡ ಹೊರಗಡೆ ಹೋಗಿದ್ದಾರೆ. ಈ ಕಡೆ ಕಾವೇರಿ ಅವ್ರಿಗೆ ಯಾವುದನ್ನು ಕೂಡ ಸಹಿಸೋಕ್ಕಾಗ್ತಿಲ್ಲ. ಆದರೆ ಬಾಯ್ಬಿಟ್ಟು ಹೇಳಿದ್ರೆ ಯಾವುದೇ ಎಕ್ಸ್ಟಿಂಕ್ಟ್ ಬೇಕಿದ್ರೂ ಹೋಗ್ತೀನಿ, ನನ್ನ ಮಗ ಸೊಸೆ ವಿಶ್ವಕ್ಕೆ ನೀನು ಬಂದರೆ ಅಂತ ಹೇಳ್ಬಿಟ್ಟಿದ್ದಾರೆ ಕೃಷ್ಣ. ಹಾಗಾಗಿ ಮೌನ್ ಎತ್ಕೊಂಡೆ ಕಾವೇರಿ ತನ್ನ ಕೆಲಸ ಸಾಧಿಸ್ಕೋಬೇಕಾಗಿದೆ. ಅದಕ್ಕೋಸ್ಕರ ಮಹಾನ್ ಪ್ಲಾನ್ನೇ ಮಾಡ್ತಿದ್ದಾರೆ. ಏನಪ್ಪಾ ಅದು ಅಂತ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಆ ಕಡೆ ಲಕ್ಷ್ಮಿನ ನೋಡಿ ವೈಷ್ಣು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಏನ್ರಿ ಲಕ್ಷ್ಮಿ ಅವರೇ ಟ್ರಾಫಿಕ್ ಕ್ಲಿಯರ್ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾಗೆ ಅದು ಇಲ್ಲಿ ಆ್ಯಂಬುಲೆನ್ಸ್ ಸಿಕ್ಕಾಕೊಂಡ್ಬಿಟ್ಟಿತ್ತು, ಅದಕ್ಕೋಸ್ಕರ ಈ ರೀತಿ ಮಾಡಿದೆ ಅಷ್ಟೇ ಅಂದಾಗ ಎಲ್ವನ್ನ ಕೂಡ ನೋಡಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಷ್ಟರಲ್ಲಿ ಸುತ್ತಮುತ್ತ ಇರೋ ಜನ ಬಂದಿದೆ, ಕ್ಲಾಪ್ಸ್ ಮಾಡ್ತಿದ್ದಾರೆ. ಯಾಕೆಲ್ಲ ಚಪ್ಪಾಳೆ ಹೊಡಿತಾ ಇದ್ದೀರಾ ಅಂತ ಕೇಳ್ತಿದ್ದಾಳೆ ಇಲ್ಲಿ ಲಕ್ಷ್ಮಿ. ಯಾಕೆ ಅಂದ್ರೆ ನೀನು ಟ್ರಾಫಿಕ್ ಕ್ಲಿಯರ್ ಮಾಡಿ ಆ್ಯಂಬುಲೆನ್ಸ್ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟೆ ಅಲ್ವಾ, ಅದಕ್ಕೆ ಖುಷಿ ಆಗ್ತದೆ, ನೀನು ತುಂಬಾ ಗ್ರೇಟ್ ಅಂತ ಹೇಳ್ತಿದ್ರೆ ಪ್ರತಿಯೊಬ್ಬರು ಕೆಲಸ ಇದು, ಪ್ರತಿಯೊಬ್ಬರು ಕೂಡ ಆ್ಯಂಬುಲೆನ್ಸ್ ಕ್ಲಿಯರ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಆ್ಯಂಬುಲೆನ್ಸ್ ಬಂದಾಗ ಜಾಗ ಬಿಡಬೇಕು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ್ಯಂಬುಲೆನ್ಸಲ್ಲಿ ಇರೋ ಜೀವ ತುಂಬಾ ಮುಖ್ಯ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದ ಅರ್ಜೆನ್ಸಿ ಇರುತ್ತೆ, ಆದರೆ ಆ್ಯಂಬುಲೆನ್ಸ್ ಇರೋರಿಗೆ ಪ್ರಾಣದ ಅರ್ಜೆನ್ಸಿ ಇರುತ್ತೆ, ಅದೇ ಮುಖ್ಯ ಆಗುತ್ತೆ ಅಲ್ವಾ ಅಂತ ಹೇಳಿ ಹೇಳ್ತಿದ್ದಾಳೆ. ಇದರಿಂದ ವೈಷ್ಣವ್ಗೆ ತನ್ನ ಹೆಂಡತಿ ಬಗ್ಗೆ ತುಂಬಾ ಖುಷಿ ಆಗುತ್ತೆ. ಆಟೋಗ್ರಾಫ್ ಪ್ಲೀಸ್ ಅಂತ ಹೇಳಿ ಕೈಯಲ್ಲೇ ಆಟೋಗ್ರಾಫ್ ಹಾಕಿಸ್ಕೋತಿದ್ದಾರೆ. ಜೊತೆಗೆ ಕೆನ್ನೆ ಗೆಲ್ತಿದ್ದಾರೆ. ಇದರಿಂದಾಗಿ ಲಕ್ಷ್ಮಿ ತೇಲ್ತಿದ್ದಾಳೆ. ಆ ಕಡೆ ಕೀರ್ತಿ ವಿಧಕ್ಕೆ ಕಾಲ್ ಮಾಡಿದಾಳೆ. ಕಾಲ್ ಮಾಡಿದ್ದೆ ಈ ಕಡೆ ನನಗೆ ಕಾಲ್ ಮಾಡಿದ್ಯಾ ನೀನು ಅಂತ ಕೇಳ್ತಿದ್ರೆ ಅದು ಏನಂತ ಒಂದು ಹೆಲ್ಪ್ ಆಗಬೇಕಿತ್ತು ಅಂದಾಗ ಏನು ವೈಷ್ಣವಣ್ಣನ ಬಗ್ಗೆ ಹೇಳಬೇಕಲ್ವ, ಏನು ಮಾಡ್ತಿದ್ದಾನೆ ಏನು ಅಂತ ಕೇಳೋದಕ್ಕೆ ಕಾಲ್ ಮಾಡಿದ್ಯಾ ಅಂದಾಗ ಇಲ್ಲ ಹಾಗಲ್ಲ, ನಾನು ಕೊರಿಯರ್ನ ಇಸ್ಕೋತೀಯಾ ಅಂದಾಗ ನನಗೆ ಯಾಕೆ ಹೇಳ್ತಿದ್ರೆ, ಯಾವುದಾದ್ರೂ ಹುಡುಗರು ಕೊಟ್ಟು ಇಸ್ಕೊಂಡು ನನಗೆಲ್ಲ ಹೇಳಬೇಕಾಗಿಲ್ಲ ನೀನು ಅಂತ ವಿಧಿ ಕೋಪ ಮಾಡ್ಕೋತಿದ್ದಾಳೆ. ಎಲ್ಲ ನಿನ್ನಿಂದಾನೇ ಆಗಿದ್ದು, ಇವತ್ತು ಅಣ್ಣ ಅವಳ ಜೊತೆ ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡೋದಕ್ಕೆ ಅದೇನು ವಿಶು ಮಣ್ಣು ಮಸಿ ಅಂತ ಹೋಗಿ ತಿರ್ಗಾಡ್ತಿದ್ದಾನೆ, ಇದಕ್ಕೆ ಎಲ್ಲದಕ್ಕೂ ಕೂಡ ನೀನೇ ಕಾರಣ ಕಾರಣ ಅಲ್ವಾ, ಅದಕ್ಕೆ ಲಕ್ಷ್ಮಿ ಜೊತೆಗೆ ನನಗೆ ನಿನ್ ಕಂಡ್ರು ಕೂಡ ಡಿಸ್ಗಾಸ್ಟಿಂಗ್ ಅಂತ ಅನ್ಸುತ್ತೆ, ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನವತ್ತು ಅಣ್ಣನ ಮದುವೆ ಆಗಿದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತ ಅಂತ ಹೇಳಿ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಕಾಲ್ ಕಟ್ ಮಾಡ್ತಾಳೆ. ಬಟ್ ಕೀರ್ತಿಗೆ ಗೊತ್ತಾಗ್ಬಿಡುತ್ತೆ, ಹಾಗಿದ್ರೆ ಅವತ್ತು ನಾನು ನೋಡಿದ್ದು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡೋಕೆ ಹೋಗಿರೋದು, ಏನಪ್ಪ ಅದು ಅಂತ ಹುಚ್ಚಿ ಆಗ್ತಿದ್ರೆ ಅಷ್ಟರಲ್ಲಿ ಕಾರುಣ್ಯ ಅವ್ರು ಬರ್ತಾರೆ. ಯಾಕೆ ಬೇಬಿ ಏನಾಯಿತು ಅಂತ ಕೇಳ್ತಿದ್ರೆ ಅದು ಇರಿಟೇಷನ್ ಆಯ್ತಮ್ಮ, ಅದಕ್ಕೋಸ್ಕರ ಆ ರೀತಿ ಮಾಡಿದೆ ಅಂದಾಗ ದೋ ಸಾರಿ ಮತ್ತೆ ಈ ರೀತಿ ರಿಪೀಟ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ಸಾರಿ ನೀರು ಬೇಕಮ್ಮ ಅಂತ ಕೇಳ್ತಿದ್ದಾಳೆ ಕೀರ್ತಿ. ನಂತರ ನೀರಿಗೆ ಆರ್ಡರ್ ಮಾಡಿದ್ರೆ ವೈಷ್ಣವಿ ಅನ್ನೋ ಹುಡುಗಿನೇ ನೀರು ತಂದ್ಕೊಡ್ತಾಳೆ. ಇಷ್ಟು ನೀರು ಸಾಕ, ತುಂಬ ಜಾಸ್ತಿ ನೀರು ತಂದ್ಕೊಡಿ ಬಾಟಲ್ ಗಟ್ಲೆ ಅಂತ ಹೇಳಿ ಬಾಟಲ್ ಗಟ್ಲೆ ನೀರು ತರಿಸಿದ್ರು. ಮತ್ತೆ ಬೈತಿದ್ದಾಳೆ, ಹೇಗೆ ನೋಡ್ಕೋಬೇಕು ಗೆಸ್ಟ್ನ ಅಂತ ಗೊತ್ತಿಲ್ವಾ, ಹಾಗೆ ಹೀಗೆ ಪೇ ಮಾಡಲ್ವಾ ನಾವು, ಹಾಗೆ ಹೇಗೆ ಅಂತ ಕಿಚ್ಚಾಡಿ ಬ್ಯಾಡ್ಜ್ನ ಕಿತ್ತು ಬಿಸಾಡ್ಬಿಟ್ಟು ದೊಡ್ಡ ಗಲಾಟೆ ಮಾಡ್ತಿದ್ದಾಳೆ. ತಕ್ಷಣ ಈ ಕಡೆ ಕಾರುಣ್ಯ ಅವರು ನಿಲ್ಲಿಸ್ತಾರೆ. ಯಾಕೆ ಏನು ಮಾಡ್ತಿದ್ಯಾ ಕೀರ್ತಿ ಅಂತ ಅರ್ಥ ಆಗ್ತಿದ್ಯಾ ನಿನಗೆ ಅಂತ, ಸಾರಿ ಮಾ ಅಂತ ಹೇಳಿ ನೀರು ಕುಡಿ ನೀರು ಕುಡಿ ಅಂತ ನೀರನ್ನು ಲೋಟಗಟ್ಟಲೆ ಹೋಗ್ತಿದ್ದಾಳೆ. ಕೆಳಗಡೆ ನೀರು ಸುರ್ತು ಹೋಗ್ತದೆ. ಈ ಕಡೆ ಅಮ್ಮಂಗಂತೂ ಮಗಳ ಪರಿಸ್ಥಿತಿ ನೋಡಿ ಅಬ್ಬಬ್ಬಾ ಅಂತ ಅನ್ನಿಸ್ಬಿಡ್ತದೆ. ಆದರೆ ಆ ಕಡೆ ಕಾವೇರಿ ಅವರು ಮಾತ್ರ ಎಲ್ಲರ ಜೊತೆ ಕುತ್ಕೊಂಡಿದ್ದಾರೆ. ಆಗ ಅಂಕಿತ್ ಬಂದದ್ದ, ವಿಡಿಯೋ ನೋಡಿ ಅದಕ್ಕೆ ಎಷ್ಟು ಫೇಮಸ್ ಆಗಿದ್ದಾರೆ ಗೊತ್ತಾ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದಕ್ಕೆದೇ ಮಾತು ಅಂತ ಹೇಳಿ ವಿಡಿಯೋ ಪ್ಲೇ ಮಾಡ್ತಾನೆ. ಎಷ್ಟು ಚೆನ್ನಾಗಿ ಟ್ರಾಫಿಕ್ ಕ್ಲಿಯರ್ ಮಾಡ್ತಿದ್ದಾಳೆ ನಮ್ಮ ಸೊಸೆ ಅಂತ ಹೇಳಿ ಖುಷಿ ಪಡ್ತಿದ್ರೆ ಈ ಕಡೆ ಇಲ್ಲ ಕಾವೇರಿ ಅವ್ರಿಗೆ ಸಹಿಸೋಕಾಗ್ತಿಲ್ಲ. ಅದಕ್ಕೆ ಬಗ್ಗೆ ಎಲ್ಲರೂ ಕೂಡ ಹೊಗಳೆ ಹೊಗಳೆ ಮಾತಾಡ್ತಿದ್ದಾರೆ. ಅದಕ್ಕೆ ಇವತ್ತು ಆ್ಯಂಬುಲೆನ್ಸ್ ಕ್ಲಿಯರ್ ಮಾಡೋದಕ್ಕೋಸ್ಕರ ಅದನ್ನು ಕಳಿಸೋದಕ್ಕೋಸ್ಕರ ಟ್ರಾಫಿಕ್ನ ಕ್ಲಿಯರ್ ಮಾಡಿದ್ದಾರೆ ಅಂತ ಹೇಳ್ತಿದ್ರೆ ನನ್ನ ಸೊಸೆ ಏನೇ ಕೆಲಸ ಮಾಡಿದ್ರು ತುಂಬ ಸ್ಪೆಷಲ್ ಆಗೇ ಇರತ್ತೆ ಅಂತ ಕೃಷ್ಣ ಹೇಳ್ತಿದ್ದಾರೆ. ರಸ್ತೆ ಮೇಲೆ ಇದ್ದವಳಲ್ವಾ, ಇದೆಲ್ಲ ಕಷ್ಟ ಆಗಲ್ಲ ಅಂತ ವಿಧಿ ಆಡ್ಕೊಂಡು ಚೀಟಿಸ್ತಿದ್ರೆ ನಿನಗೆ ಇಷ್ಟ ಇಲ್ಲ ನೋಡೋಕೆ ಅಂದರೆ ಇಲ್ಲಿಂದ ಹೋಗು ಅಂತ ಬೈತಾರೆ. ನಂತರ ಈ ಕಡೆ ಈ ಮನೆಯವ್ರನ್ನೆಲ್ಲರನ್ನೂ ಕೂಡ ತಲೆ ಸವರಿ ಹಾಳು ಮಾಡಿದಾಳೆ ಮನೆ ಹಾಳಿ. ಇವಳಿಂದ ಮೊದಲು ನನ್ನ ಮಗನ ನಾನು ವಾಪಸ್ ಕರ್ಕೋಬೇಕು, ಇಲ್ಲ ಅಂದರೆ ನನ್ನ ಮಗ ಕೈ ತಪ್ಪು ಹೋಗ್ತಾನೆ. ನನ್ನ ಮಗ ಕರ್ಕೊಳ್ಳೋದಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಶಪಥ ಮಾಡ್ತಿದ್ದಾರೆ ಕಾವೇರಿಯವರು. ಜೊತೆಗೆ ನನ್ನ ಮಗ ಬೇಕು ಅಂದರೆ ಬೆಂಕಿಗೂ ಕೂಡ ಆರೋಗ್ಯ ಸೈ ಅಂದಮೇಲೆ ನನ್ನ ಮಗನ ಕರ್ಕೊಳ್ಳೋದಕ್ಕೆ ಏನು ಮಾಡ್ತೀನಿ ನೋಡ್ತಾರಿ ಅಂತ ಹೇಳಿ ಗೋಡೆಗೆ ಡ್ಯಾಶ್ ಆಗಿದೆ. ತಾವೇ ಬೇಕು ಬೇಕು ಅಂತ ಮೆಟ್ಲಿಂದ ಜಾರಿ ಕೆಳಗಡೆ ಬಿದ್ದುಬಿಡ್ತಾರೆ. ಈ ಕಡೆ ವೈಷ್ಣವ್ ಮತ್ತೆ ಲಕ್ಷ್ಮಿ ಹೊರಡ್ತಿದ್ದಾರೆ. ಜೊತೆಗೆ ಮತ್ತೊಂದು ವಿಶ್ ಬಗ್ಗೆ ಮಾತಾಡ್ತಿದ್ದಾರೆ. ಏನು ವಿಶ್ ಅಂತ ಲಕ್ಷ್ಮಿನ ಕೇಳ್ತಿದ್ರೆ ನಾನು ಹೇಳಿದ್ದು ಯಾವುದಕ್ಕೂ ನೀವು ನೋ ಅನ್ನೋಗಿಲ್ಲ, ಎಸ್ ಅಂತ ಹೇಳಬೇಕು ಅಂತಿದ್ರೆ ಎಸ್ ಅಂತ ಹೇಳ್ಬೇಕಾ, ಅದೆಲ್ಲ ಅವತ್ತೇ ಆಗುತ್ತಲ್ಲ, ಅದರಲ್ಲಿ ಏನಿದೆ ಸ್ಪೆಷಲು ಈಗ ಎಸ್ ಅಂತ ಕೂಡ ಹೇಳೋದು. ಇನ್ನು ಇಬ್ರು ವಿಷಯ ಇಬ್ರು ಕೂಡ ಒಪ್ಕೊಂಡು ಕಂಪ್ಲೀಟ್ ಮಾಡಬೇಕು ಅಂತ ತಾನೇ ಆಗಿತ್ತು ಅಂತ ಹೇಳ್ತಿದ್ರೆ ಹೌದು ಅದೇ ಆಗಿತ್ತು, ಆದರೆ ನೀವು ನನಗೆ ಪ್ರಾಮಿಸ್ ಮಾಡಬೇಕು, ನೀವು ಯಾವುದೇ ಕಾರಣಕ್ಕೂ ನೋ ಅನ್ನಲ್ಲ ಅಂತ ಹೇಳ್ತಿದ್ರೆ ನಂಬಿಕೆ ಇಲ್ವೇನ್ರಿ ನನ್ನ ಬಗ್ಗೆ ಅಂದಾಗ ನಂಬಿಕೆ ಇದೆ, ನಂಬಿಕೆ ಅಂತ ದೊಡ್ಡ ಮಾತಿಗೆ ಬೇಡ, ಪ್ರಾಮಿಸ್ ಮಾಡಿ ಅಂತ ಲಕ್ಷ್ಮಿ ಕೇಳ್ತಿದ್ರೆ ಈ ಕಡೆ ಪ್ರಾಮಿಸ್ ಮಾಡ್ತಾರೆ. ವೈಷ್ಣವಿ ನೀನು ಲಕ್ಷ್ಮಿ ವಿಶ್ ಮಾಡಬೇಕು, ಹೇಳಬೇಕು ತನ್ನ ನೆಕ್ಸ್ಟ್ ವಿಶ್ ಏನು ಅಂತ. ಅಷ್ಟರಲ್ಲಿ ಅಲ್ಲಿ ಕಾವೇರಿಯವರು ಚೀರಾಡ್ತಿದ್ದಾರೆ, ಕೆಳಗಡೆ ಬಿದ್ದು ಒದ್ದಾಡ್ತಿದ್ದಾರೆ. ಮನೆಯವರೆಲ್ಲರೂ ಕೂಡ ಓಡ್ ಬರ್ತಾರೆ, ಏನಾಯ್ತು ಏನು ಅನ್ನೋದಕ್ಕೆ. ಮೆಟ್ಲು ಜಾರಿ ಕೆಳಗಡೆ ಬಿದ್ದುಬಿಟ್ಟೆ, ತುಂಬ ಕಾಲು ನೋವ್ತಿದೆ, ಕಾಲು ಎತ್ತಕ್ಕೆ ಆಗ್ತಿಲ್ಲ, ಕಾಲು ಮುರಿದೋಯ್ತು ಅನ್ನಿಸ್ತಿದೆ ಅಂತಿದ್ರೆ ಸುಪ್ರೀತ್ ಅವ್ರು ಬಂದಿದೆ, ಕಾಲು ಟ್ವಿಸ್ಟ್ ಆಗಿರ್ಬೋದು ಅಂತ ಹೇಳ್ತಾರೆ. ಇಲ್ಲ ಎದೇಳಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ಎದೇಳಮ್ಮ ಅಂತ ಹೇಳ್ತಿದ್ರು, ಎದೇಳಕ್ಕೆ ಆಗ್ತಿಲ್ಲ. ಕಾವೇರಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಏನೋ ನಾಟಕ ಮಾಡೋಕೆ ಹೋಗಿ ನಿಜವಾಗ್ಲೇ ಕಾಲು ಮುರಿದೋಯ್ತು ಅನ್ನಿಸುತ್ತೆ. ಪರವಾಗಿಲ್ಲ, ನನ್ನ ಕಾಲು ಮುರಿದೋದ್ರೆ ಸರಿ ಮಾಡ್ಕೋಬೋದು, ಆದರೆ ನನ್ನ ಮಗ ನನ್ನ ಕೈ ತಪ್ಪೋದ್ರೆ ಖಂಡಿತ ಸರಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ. ಆದರೆ ಸುಪ್ರೀತ್ ಅವ್ರಿಗೆ ಅನ್ಸುತ್ತೆ ಇದು ನಾಟಕ ಇರ್ಬೋದು ಅಂತ. ಹಾಗಾಗಿ ಕಾಲು ಟಚ್ ಮಾಡೋಕೆ ಹೋದ ತಕ್ಷಣ ಕಿರ್ಚ್ಬಿಡ್ತಾರೆ. ತಕ್ಷಣ ಹುಷಾರಾಗಿ ಕರ್ಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸ್ತಾರೆ ಕಾವೇರಿ ಅವ್ರನ್ನ. ಅದಕ್ಕೂ ಮುನ್ನ ಇಲ್ಲಿ ವಿಧಿ ಹೋಗಿದೆ, ಅಣ್ಣಂಗೆ ಕಾಲ್ ಮಾಡ್ತಿದ್ದಾಳೆ. ಅಣ್ಣ ಈ ರೀತಿ ಅಮ್ಮ ಕೆಳಗಡೆ ಜಾರಿ ಬಿದ್ದು ಕಾಲ್ ಪೆಟ್ ಮಾಡ್ಕೊಂಡಿದ್ದಾಳೆ, ಎದ್ದು ಓಡಾಡೋಕೆ ಆಗ್ತಿಲ್ಲ ಅಂತಿದ್ದಾಗ ಈ ಕಡೆ ವೈಷ್ಣವ್ ಶಾಕ್ ಆಗಿ ಅಲ್ಲಿಂದ ಹೊರಟು ಲಕ್ಷ್ಮಿ ಜೊತೆ ಮನೆಗೆ ಬರ್ತಿದ್ದಾನೆ. ಈ ಕಡೆ ಕಾವೇರಿ ಅವರು ವಿಧಿ ಬರ್ತಿದ್ದಾಗೆ ನೀನು ವೈಷ್ಣವ್ಗೆ ಹೇಳ್ಬೇಡ ಪಾಪ, ಅವ್ರು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡೋಕೆ ಹೋಗಿದ್ದಾರೆ ಅಂದಾಗ ನಾನು ಆಲ್ರೆಡಿ ಹೇಳಿದಾಯ್ತು, ಇದನ್ನೆಲ್ಲ ನೋಡ್ಕೊಂಡು ನನಗೆ ಸುಮ್ಮನಿರೋಕ್ಕಾಗಲ್ಲ, ಆಲ್ರೆಡಿ ಅಣ್ಣಂಗೆ ಹೇಳಿದಾಯ್ತು ಅಮ್ಮಂಗೆ ಈ ರೀತಿ ಆಗಿದೆ ಅಂತ. ಅವ್ನು ಬರ್ತಿದ್ದಾನೆ ಅಂತದಾಗೆ ಯಾಕೆ ನಾವೇ ಡಾಕ್ಟರ್ನ ಕರೆಸ್ಬೋದಿತ್ತಲ್ವಾ, ಯಾಕೆ ನೀನು ನಿಮ್ಮ ಅಣ್ಣಂಗೆ ಕಾಲ್ ಮಾಡಿದ್ದು ಅಂತ ಸುಪ್ರೀತ್ ಅವ್ರು ಹೇಳ್ತಿದ್ರೆ ನಿಮ್ಮ ಥರ ಎಲ್ಲ ನಾನು ನೋಡ್ಕೊಂಡಿರಲ್ಲ, ನಾನು ಆಲ್ರೆಡಿ ಕಾಲ್ ಮಾಡಿದ್ದಾಯ್ತು ಅಂತ ವಿಧಿ ಹೇಳ್ತಿದ್ದಾಳೆ. ಹಾಗಾದ್ರೆ ಮುಂದೆ ಏನಾಗುತ್ತೆ? ಫೈನಲಿ ಕಾವೇರಿ ಅವ್ರಿಗಂತೂ ತಮ್ಮ ಹಠನ ಸಾಧಿಸಿದ್ದಾಯ್ತು, ಪ್ಲಾನ್ ವರ್ಕೌಟ್ ಆಯಿತು, ಆದರೆ ಕಾಲು ಮುರಿದು ಹೋಯ್ತು. ಹಾಗಿದ್ರೆ ವೈಷ್ಣು ಮತ್ತೆ ಲಕ್ಷ್ಮಿ ಬರ್ತಿದ್ದಾಗೆ ಮತ್ತಿನ್ನೇನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡಿ.